ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಭರತನು ಕೌಸಲ್ಯಾದೇವಿಗೆ ಸತ್ಯವನ್ನು ಹೇಳಿದ್ದು ಎಂಬ ಎಪ್ಪತ್ತ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ತನ್ನ ತಾಯಿಯಾದ ಕೈಕೇಯಿ ದೇವಿಯನ್ನು ದುರಾಸೆಯಿಂದ ಆಕೆ ಮಾಡಿದ ಕೃತ್ಯಕ್ಕಾಗಿ ನಿಂದಿಸುತ್ತಾ ಮಂತ್ರಿಗಳ ಮುಂದೆ ಭರತನು ತಾನೇ ತನಗೆ ಈ ಯಾವ ವಿಚಾರವೂ ತಿಳಿಯದು, ತನಗೆ ರಾಜ್ಯಾಧಿಕಾರದಲ್ಲಿ ಯಾವ ಆಶಯವೂ ಇಲ್ಲವೆಂದು ಹೇಳಿ ತದನಂತರ ರಾಮನ ತಾಯಿಯಾದ ಕೌಸಲ್ಯೆಯ ಬಳಿಗೆ ಬಂದು ತನಗೆ ರಾಮನನ್ನು ವನವಾಸಕ್ಕೆ ಕಳುಹಿಸುವ ವಿಷಯದಲ್ಲಿ ಕಿಂಚಿತ್ತಾದರೂ ತಿಳಿದಿರಲಿಲ್ಲವೆಂದು, ಆ ಪಾಪಕ್ಕೆ ತಾನು ಭಾಗಿಯಲ್ಲವೆಲ್ಲವೆಂದು ಪ್ರಮಾಣ ಮಾಡಿ ಭರತನು ಹೇಳುತ್ತಾನೆ. ಆಮೇಲೆ ಭರತನು ಸ್ವಲ್ಪ ಹೊತ್ತಿನ ಮೇಲೆ ಮೂರ್ಛೆ ತಿಳಿದೆದ್ದು ಕಣ್ಣೀರು ಸುರಿಸುತ್ತಾ ತನ್ನ ತಾಯಿಯನ್ನು ನೋಡಿ ಸಮಸ್ತ ಪ್ರಧಾನಿಗಳ ಸಮ್ಮುಖದಲ್ಲಿ ಹೀಗೆ ಹೇಳಲಾರಂಭಿಸಿದನು. ನಾನು ರಾಜ್ಯವನ್ನು ಬಯಸಿದವನಲ್ಲ, ತಾಯಿಯೊಡನೆ ಆಲೋಚನೆ ಕೂಡ ಮಾಡಿದವನಲ್ಲ. ಮಹಾರಾಜನು ಉದ್ದೇಶಿಸಿದ ಅಭಿಷೇಕದ ವಿಷಯವೇ ನನಗೆ ಗೊತ್ತಿರಲಿಲ್ಲ. ನಾನು ದೂರ ದೇಶದಲ್ಲಿ ಇದ್ದೆ. ಶ್ರೀರಾಮನು ಸೀತಾಲಕ್ಷ್ಮಣರೊಡನೆ ವನಕ್ಕೆ ಹೋದದ್ದು ನನಗೆ ತಿಳಿಯದು ಎಂದು ಹಲುಬುತ್ತಿದ್ದನು. ಆ ಧ್ವನಿಯನ್ನು ಕೇಳಿದ ಕೌಸಲ್ಯಾದೇವಿಯು ಭರತನು ಬಂದನೆಂದು ತಿಳಿದು ಸುಮಿತ್ರಾದೇವಿಯನ್ನು ಕುರಿತು, ಸುಮಿತ್ರಾದೇವಿ, ಪಾಪಸ್ವರೂಪಳಾದ ಕೈಕೇಯಿ ದೇವಿಯ ಮಗನು ಬಂದಿದ್ದಾನೆ. ಆತನನ್ನು ಕಂಡು ಬಹಳ ದಿನಗಳಾದವು. ಆತನನ್ನು ನೋಡಿ ಮಾತನಾಡಿ ಬರೋಣ ಬಾ ಎಂದು ಹೇಳಿ ಅವಳನ್ನು ಕರೆದುಕೊಂಡು ಮಲಿನ ವಸ್ತ್ರವನ್ನು ಧರಿಸಿಕೊಂಡು ಭರತನಿದ್ದೆಡೆಗೆ ಹೊರಟಳು. ಅಷ್ಟರಲ್ಲಿ ಭರತ ಶತ್ರುಘ್ನನನ್ನು ಕೂಡಿಕೊಂಡು ಭರತನು ಶತ್ರುಘ್ನನನ್ನು ಕೂಡಿಕೊಂಡು ಆ ದೇವಿಯ ಅಂದರೆ ಕೌಸಲ್ಯಾದೇವಿಯ ಮನೆಗೆ ಹೋಗಿ ರೋದಿಸತೊಡಗಿದನು. ಆ ದೇವಿಯು ಭರತ ಶತ್ರುಘ್ನರನ್ನು ತಬ್ಬಿಕೊಂಡು ದುಃಖದಿಂದ ಹಂಬಲಿಸಿ ರೋದನ ಮಾಡುತ್ತಾ ಭರತನನ್ನು ಕುರಿತು, ಭರತ, ರಾಜ್ಯವನ್ನು ಬಯಸುತ್ತಿದ್ದ ನಿನಗೆ ನಿನ್ನ ತಾಯಿಯಾದ ಕೈಕೇಯಿ ದೇವಿಯಿಂದ ಉಪದ್ರವವಿಲ್ಲದೆ ರಾಜಪದವಿಯು ಸಂಭವಿಸಿತು. ನನ್ನ ಮಗನಾದ ಶ್ರೀರಾಮನನ್ನು ನಾರು ಬಟ್ಟೆಯನ್ನುಡಿಸಿ ವನವಾಸಕ್ಕೆ ಕಳುಹಿಸಲು ಆತನಲ್ಲಿ ಯಾವ ಅವಗುಣವನ್ನು ಕಂಡಳು? ಇನ್ನು ನನ್ನನ್ನು ಹೊರಡಿಸುವಳು. ಅಲ್ಲದಿದ್ದರೆ ಶ್ರೀರಾಮನು ಎಲ್ಲಿದ್ದಾನೋ ಅಲ್ಲಿಗೆ ಸುಮಿತ್ರಾದೇವಿಯನ್ನು ಕೂಡಿಕೊಂಡು ಅಗ್ನಿಹೋತ್ರಗಳನ್ನು ತೆಗೆದುಕೊಂಡು ನಾನೇ ಹೋಗುತ್ತೇನೆ. ಅಥವಾ ನಿನ್ನ ಮನಸ್ಸು ಬಂದಂತೆ ನೀನೇ ಆತನ ಬಳಿಗೆ ಕರೆದುಕೊಂಡು ಹೋಗು. ಸಮಸ್ತ ಧನಧಾನ್ಯಗಳಿಂದ ಪರಿಪೂರ್ಣವಾಗಿ ಚತುರಂಗ ಬಲದಿಂದಟ್ಟಣಿಸಿರುವ ಈ ರಾಜ್ಯವು ನಿನಗೆ ಬರುವಂತೆ ನಿನ್ನ ತಾಯಿಯಾದ ಕೈಕೇಯಿ ದೇವಿಯು ಮಾಡಿದ್ದಾಳೆ ಎಂದು ನಿಷ್ಠುರ ವಚನಗಳನ್ನು ನುಡಿದಳು.
ಭರತನು ಆ ಮಾತುಗಳನ್ನು ಕೇಳಿ ವ್ರಣದ ಮೇಲೆ ಕೂರಲುಗು ತಗುಲಿದಂತೆ ವ್ಯಥೆಪಟ್ಟನು. ಕೌಸಲ್ಯಾದೇವಿಯ ಪಾದಗಳಿಗೆರಗಿ ದುಃಖಾತಿಶಯದಿಂದ ಚೈತನ್ಯಗೊಂದಿ ಮೂರ್ಛಿತನಾದನು. ಸ್ವಲ್ಪ ಹೊತ್ತಿನ ಮೇಲೆ ಮೂರ್ಛೆ ತಿಳಿದೆದ್ದು ಕೈ ಮುಗಿದುಕೊಂಡು ಅತ್ಯಂತ ದುಃಖಾಕ್ರಾಂತೆಯಾದ ಆ ದೇವಿಯನ್ನು ಕುರಿತು ಹೀಗೆ ನುಡಿದನು. ಅಮ್ಮ, ಶ್ರೀರಾಮನನ್ನು ವನವಾಸಕ್ಕೆ ಕಳುಹಿಸಿ ನನಗೆ ಪಟ್ಟಾಭಿಷೇಕ ಮಾಡಬೇಕೆಂದು ಯತ್ನ ಮಾಡಿದ ವೃತ್ತಾಂತವನ್ನು ನಾನು ಅರಿಯನು. ನನಗೆ ಏಕೆ ನಿಷ್ಠುರೋಕ್ತಿಗಳನ್ನು ನುಡಿಯುತ್ತೀಯೇ? ಶ್ರೀರಾಮನಲ್ಲಿ ನನಗೆ ಅತ್ಯಂತ ಪ್ರೀತಿಯುಂಟೆಂಬುದನ್ನು ನೀನು ಬಲ್ಲೆ. ಸತ್ಪುರುಷರೊಳಗೆ ಉತ್ತಮನಾಗಿ ಸತ್ಯಸಂಧನಾದ ಆತನನ್ನು ವನವಾಸಕ್ಕೆ ಕಳುಹಿಸುವ ವೃತ್ತಾಂತವನ್ನು ಅರಿತಿದ್ದರೆ ನನಗೆ ಧರ್ಮ ಮಾರ್ಗವನ್ನು ಬಿಟ್ಟು ದುರ್ಮಾರ್ಗದಲ್ಲಿ ನಡೆಯುವವನ ಪಾಪವುಂಟಾಗಲಿ. ಇಂಥ ಪಾಪವನ್ನು ಮಾಡಿದವರು ಸೂರ್ಯನಿಗೆದುರಾಗಿ ಮೂತ್ರ ವಿಸರ್ಜನೆ ಮಾಡುವವರು ಯಾವ ಲೋಕಕ್ಕೆ ಹೋಗುವರು ಆ ಲೋಕವು ನನಗೆ ಲಭಿಸಲಿ. ಅಂದರೆ ನಾನೇನಾದರೂ ಮನಃಪೂರ್ವಕವಾಗಿ ಶ್ರೀರಾಮನನ್ನು ವನವಾಸಕ್ಕೆ ಕಳುಹಿಸಲು ಅನುಮೋದಿಸಿದ್ದರೆ ಇದು ಈ ಎಲ್ಲ ಪಾಪಗಳು ತನಗೆ ಸಂಭವಿಸಲಿ ಎಂದು ಭರತನು ಹೇಳುತ್ತಿರುವನು. ಭೃತ್ಯನಿಂದ ಮಹತ್ತಾದ ಕಾರ್ಯವನ್ನು ಮಾಡಿಸಿ ಕಾರ್ಯವು ಮುಗಿದ ಮೇಲೆ ಅವನಿಗೆ ಉಚಿತವಾದ್ದನ್ನು ಕೊಡದೆ ಆ ಕಾರ್ಯವನ್ನು ತುಚ್ಛೀಕರಿಸಿ ನುಡಿಯುವುದರಿಂದಲೂ, ಪ್ರಜೆಗಳನ್ನು ಮಕ್ಕಳ ಹಾಗೆ ಪರಿಪಾಲಿಸುವ ಅರಸನಿಗೆ ದ್ರೋಹವನ್ನು ಮಾಡುವುದರಿಂದಲೂ, ಪ್ರಜೆಗಳ ಹುಟ್ಟುವಳಿಯೊಳಗೆ ಆರರಲ್ಲೊಂದು ಭಾಗವನ್ನು ಶಾಸ್ತ್ರ ಪ್ರಕಾರದಿಂದ ತೆಗೆದುಕೊಂಡು ಆ ಪ್ರಜೆಗಳನ್ನು ಧರ್ಮದಿಂದ ರಕ್ಷಿಸದೇ ಇರುವುದರಿಂದಲೂ, ತಪಸ್ವಿಗಳಿಗೂ ಬ್ರಾಹ್ಮಣರಿಗೂ ದಕ್ಷಿಣೆಯನ್ನು ಕೊಡುವುದಾಗಿ ಹೇಳಿ ತಪ್ಪುವುದರಿಂದಲೂ ಉಂಟಾಗುವ ಪಾಪವು ನನಗೆ ಬರಲಿ. ಚತುರಂಗ ಬಲ ಸಮೇತನಾಗಿ ಯುದ್ಧ ಮಾಡುವಾಗ ಶತ್ರುವಾದರೂ ಮೊರಹೊಕ್ಕವನನ್ನು, ನೀರು ಹೊಕ್ಕವನನ್ನು, ಆಯುಧವಿಲ್ಲದವನನ್ನು ದಯೆಯಿಲ್ಲದೆ ಸಂಹರಿಸುವುದಕ್ಕೂ ವಿಶ್ವಾಸದಿಂದ ಸೂಕ್ಷ್ಮವಾದ ಧರ್ಮರಹಸ್ಯವನ್ನು ಉಪದೇಶ ಮಾಡಿಸಿಕೊಂಡು ಆ ಧರ್ಮ ರಹಸ್ಯವನ್ನು ತುಚ್ಛೀಕರಿಸಿ ನಡೆಯುವುದಕ್ಕೂ ಫಲವಾದ ಲೋಕವು ನನಗೆ ಘಟಿಸಲಿ. ಮನಸ್ಸಿಗೆ ಹರ್ಷವನ್ನುಂಟು ಮಾಡುವ ಪತ್ನಿಯನ್ನು ನಿಷ್ಕಾರಣವಾಗಿ ಪರಿತ್ಯಾಗ ಮಾಡಿ ಸಂತಾನವಿಲ್ಲದಿರುವವರಿಗೆ ಬರುವ ಲೋಕವು ನನಗೆ ಲಭಿಸಲಿ. ಧರ್ಮ ಸಾಧನವಾದ ಕರ್ಮವನ್ನು ಮಾಡದಿರುವವನು ಐದುವ ಅಂದ್ರೆ ಮಾಡದಿರುವವನು ಸೇರುವ ಲೋಕವು ನನಗೆ ಉಂಟಾಗಲಿ. ಪರಸ್ತ್ರೀಯರನ್ನು ಬಯಸುವುದು, ಗುರುತಲ್ಪ ಗಮನ, ಮಿತ್ರದ್ರೋಹ ಮೊದಲಾದ ಪಾಪದ ಫಲವು ನನಗೆ ಬರಲಿ. ದೇವ ಸಂತರ್ಪಣೆ ಮಾಡದವರಿಗೂ ತಾಯಿ ತಂದೆಗಳ ಸೇವೆ ಮಾಡದವರಿಗೂ ಉಂಟಾಗುವ ಲೋಕವು ನನಗೆ ಉಂಟಾಗಲಿ. ನಾನು ಶ್ರೀರಾಮನ ವನವಾಸ ಸಂಗತಿಯನ್ನು ಅರಿತಿದ್ದರೆ ಯಾಚಕರಿಗೆ ಕೊಡುವುದಾಗಿ ಹೇಳಿ ಅವರು ಕಣ್ಣು ಬಾಯಿ ಬಿಟ್ಟು ಕೈಯೆತ್ತಿ ಕೇಳಿದರೆ ಹಾಸ್ಯವನ್ನು ಮಾಡುವವರಿಗೂ, ಡಂಭಾಚಾರವನ್ನು ಮಾಡಿಕೊಂಡು ಭಂಡರಾಗಿ ಅರಸರಿಗಂಜದೆ ಚಾಡಿಯನ್ನು ಹೇಳುತ್ತಾ ದುರ್ಮಾರ್ಗದಲ್ಲಿ ನಡೆಯುವವರಿಗೂ ಆಗುವ ಲೋಕವು ನನಗಾಗಲಿ.
ಪಾನಯೋಗ್ಯವಾದ ಉದಕವುಳ್ಳ ಕೊಳವನ್ನು ಕೆಡಿಸುವುದರಿಂದಲೂ ಪ್ರಾಣಿಗಳಿಗೆ ವಿಷವಿಡುವುದರಿಂದಲೂ ಬರುವ ಪಾಪವು ನನಗೆ ಸಂಭವಿಸಲಿ. ಬ್ರಾಹ್ಮಣರಿಗೆ ಕೊಡುವ ದಾನಕ್ಕೆ ವಿಘ್ನವನ್ನು ಮಾಡುವವರು, ಕರುವಿಗೆ ಬಿಡದೆ ಹಾಲನ್ನು ಕರೆಯುವವರು, ಕೃಷಿಯಿಂದ ಕಂಗೆಟ್ಟವರಿಗೆ ಉದಕವನ್ನು ಕೊಟ್ಟವರು ಯಾವ ಲೋಕವನ್ನೈದುವರೋ ಆ ಲೋಕವು ನನಗೆ ಪ್ರಾಪ್ತವಾಗಲಿ. ತಾಯಿ, ಶ್ರೀರಾಮನ ವನವಾಸ ವೃತ್ತಾಂತವನ್ನು ತಿಳಿದಿದ್ದರೆ ನಾನು ದಶರಥ ರಾಯನ ಕುಮಾರನಲ್ಲ ಎಂದು ನುಡಿದು ಅತ್ಯಂತ ವೆಗ್ಗಳವಾಗಿ ಭರತನು ರೋಧನ ಮಾಡತೊಡಗಿದನು. ಆಗ ಕೌಸಲ್ಯಾದೇವಿಯು, ಭರತ, ಹೀಗೆ ಆಣೆಗಳಿಟ್ಟು ಮಾತನಾಡುವುದರಿಂದ ನನ್ನ ದುಃಖ ಹೆಚ್ಚುತ್ತಿದೆ. ನೀನು ಸ್ವಲ್ಪವಾದರೂ ಧರ್ಮ ಮಾರ್ಗವನ್ನು ಬಿಟ್ಟವನಲ್ಲ. ಆದ್ದರಿಂದಲೇ ಶತ್ರುಘ್ನ ಸಮೇತನಾದ ನೀನು ಅತ್ಯಂತ ಕೀರ್ತಿಯನ್ನು ಪಡೆದು ಪರಲೋಕದಲ್ಲಿ ಉತ್ತಮ ಗತಿಯನ್ನು ಪಡೆಯುವೆ ಎಂದು ಸಂತವಿಟ್ಟು ಶ್ರೀರಾಮನಲ್ಲಿ ಅತ್ಯಂತ ಪ್ರೀತಿಯುಳ್ಳ ಭರತನನ್ನು ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ಅತ್ಯಂತ ದುಃಖಿತೆಯಾಗಿರಲು ಭರತನು ದುಃಖಾತಿಶಯದಿಂದ ಮುಂದುಗಾಣದೆ ಕಂಗೆಟ್ಟನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.